ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಉಚಿತ ವಿದ್ಯುತ್ ಸೌಲಭ್ಯವನ್ನು ಪಡೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಮುಖ್ಯ ಶಿಕ್ಷಕರ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಬರದೇ ಇರೋಂಥ ಸಂದರ್ಭ ಎರಡು ಮೂರು ಇದೆ. ಒಂದು, ಮುಖ್ಯ ಶಿಕ್ಷಕರ ಒಂದು ಮೊಬೈಲ್ ನಂಬರು ಇಲ್ಲಿ ಯುಡೈಸ್ SATS ಯುಡೈಸ್ನಲ್ಲಿ ಅಪ್ಡೇಟ್ ಆಗ್ತಿರ್ತಕ್ಕಂಥದ್ದು. ಇದನ್ನು ಯಾವ ರೀತಿ ಅಪ್ಡೇಟ್ ಮಾಡ್ತಕ್ಕಂಥದ್ದು ಅನ್ನೋದನ್ನು ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಉಚಿತ ವಿದ್ಯುತ್ ಸೌಲಭ್ಯದ ಮಾಹಿತಿನ ಫೀಡ್ ಮಾಡೋಕೆ ಹೋದಾಗ ನಮಗೆ ಮೊಬೈಲ್ ನಂಬರು ಆಟೋ ಫೆಚ್ ಆಗಿ ತೆಗೆದುಕೊಂಡು ಅದಕ್ಕೆ ಇಂಥ ನಂಬರ್ಗೆ ಒ ಟಿ ಪಿ ಹೋಗಿದೆ ಅಂತ ಕೇಳುತ್ತೆ. ಇನ್ನು ಕೆಲವು ಕಡೆ ಮೊಬೈಲ್ ನಂಬರೇ ಶೋ ಆಗ್ತಾ ಇಲ್ಲ, ಮೊಬೈಲ್ ನಂಬರ್ ಸರಿ ಇಲ್ಲ ಅಂತ ಬರ್ತಾ ಇದೆ. ಇವೆಲ್ಲದನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಾವು ಸ್ಯಾಡ್ಸ್ನಲ್ಲಿ ಸರಿ ಮಾಡ್ಕೋಬೇಕು. ಸ್ಯಾಡ್ಸ್ನಲ್ಲಿ ಲಾಗಿನ್ ಆಗ್ತೀವಿ. ಲಾಗಿನ್ ಆದ ನಂತರ ಇಲ್ಲಿ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಂತ ಇದೆ. ಆನಂತರ update school info and UDISE plus ಅಂತ ಏನು ಆಪ್ಷನ್ ಕಾಣಿಸ್ತೈತೆ, ಇದರಲ್ಲಿ ಹೋಗಿ ನಾವು ಅಪ್ಡೇಟ್ ಮಾಡಬೇಕು. ಇದರಲ್ಲಿ ಅಪ್ಡೇಟ್ ಸ್ಕೂಲ್ ಯುಡೈಸ್ ಪ್ಲಸ್ ಅಂತ ಸ್ಯಾಡ್ಸ್ನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಆನಂತರ ಈ ರೀತಿ ಈ ಯುಡೈಸ್ ಪ್ಲಸ್ ಅಪ್ಡೇಟ್ ಮಾಡೋಕ್ಕೆ ಇಲ್ಲಿ ಬರುತ್ತೆ. ಇಲ್ಲಿ ಫಸ್ಟ್ ಆಪ್ಷನ್ ಇದೆ, ಸ್ಕೂಲ್ ಪರ್ಟಿಕ್ಯುಲರ್ಸ್ ಅಂತ ಏನಿದೆ, ಎ ಒನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆನಂತರ ಇದರಲ್ಲಿ ನಮಗೆ ಇಲ್ಲಿ ಮೊಬೈಲ್ ನಂಬರು, ಇಲ್ಲಿ ರೈಟ್ ಸೈಡಲ್ಲಿ ಮೊಬೈಲ್ ನಂಬರ್ ಅಂತ ಇದೆ. ಈ ಮೊಬೈಲ್ ನಂಬರ್ನ ನಾವು ಬೇರೆ ಮೊಬೈಲ್ ನಂಬರು ಇರುತ್ತೆ, ಅಲ್ಲಿ ಆಗದೇ ಇದ್ದರೆ ಮಾತ್ರ ಚೇಂಜ್ ಮಾಡ್ಕೊಂಡ್ರೆ, ಒ ಟಿ ಪಿ ಬರ್ತಿಲ್ಲ ಅಂದರೆ ಈ ಮೊಬೈಲ್ ನಂಬರ್ನ ತೆಗೆದುಬಿಟ್ಟು ನಾವು ಬೇರೆ ಮೊಬೈಲ್ ನಂಬರ್ನ ಇಲ್ಲಿ ಕೊಡ್ ಟೈಪ್ ಮಾಡ್ಕೊಂತು. ಆಮೇಲೆ ಇದಕ್ಕೂ ಸೇಮ್ ಇನ್ನೊಂದು ಎರಡು ಮೊಬೈಲ್ ನಂಬರ್ನ ಕೇಳುತ್ತೆ. ಅಂದರೆ ಒಂದು ಮೊಬೈಲ್ ನಂಬರು ಸ್ಕೂಲ್ದು ಆಫೀಸ್ದು ಅನ್ನೋ ಥರ ಎರಡನ್ನೂ ಸೇಮ್ ಒಂದೇ ಮೊಬೈಲ್ ನಂಬರ್ನ ಕೊಡಿ. ಏಕೆಂದರೆ ಒಂದು ಎಚ್ ಎಮ್ಗೆ ಒಬ್ಬರಿಗೆ ಒಂದು ಮೊಬೈಲ್ ನಂಬರು ಇದ್ದರೆ ಬೆಟರು. ಇವೆರಡಕ್ಕೂ ಸೇಮ್ ಟು ಸೇಮ್ ಮೊಬೈಲ್ ನಂಬರ್ನ ಕೊಟ್ಟಾದ ನಂತರ ಏನು ಮಾಡಬೇಕು ಅಂದರೆ, ಇಲ್ಲಿ ಕೆಳಗಡೆ ಲಾಸ್ಟು ಇಲ್ಲಿ ವ್ಯಾಲಿಡೇಟ್ ಮತ್ತು ಅಪ್ಡೇಟ್ ಮತ್ತು ವ್ಯಾಲಿಡೇಟ್ ಅಂತ ಎರಡು ಆಪ್ಷನ್ ಕಾಣಿಸ್ತಾ ಇದ್ದಾವೆ. ಅಪ್ಡೇಟ್ ಅಂತ ಮತ್ತು ವ್ಯಾಲಿಡೇಟ್ ಅಂತ. ಫಸ್ಟು ಅಪ್ಡೇಟನ್ನು ಮಾಡಿ. ಅಪ್ಡೇಟನ್ನು ಮಾಡಿದ ನಂತರ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ತೀನಿ. Are you sure want to update ಅಂತ ಕೇಳುತ್ತೆ. ಮತ್ತು ಇಲ್ಲಿ ಓಕೆ ಓಕೆ ಕೊಡಿ. ಸೊ ಆದಮೇಲೆ ಇಲ್ಲಿ ನಮಗೆ ಒಂದು ಗ್ರೀನಲ್ಲಿ ಇಲ್ಲಿ ಮೆಸೇಜ್ ಬಂದು ಹೋಗುತ್ತೆ, ಇನ್ಫಾರ್ಮೇಷನ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಇಲ್ಲಿ ಬಂದು ಹೋಯ್ತು. ಸೊ ಅಲ್ಲಿಗೆ ಅಪ್ಡೇಟ್ ಆಗಿದೆ. ಮತ್ತೆ ಏನು ಮಾಡಬೇಕು, ವ್ಯಾಲಿಡೇಟು ಸಹ ಮಾಡಬೇಕು. ವ್ಯಾಲಿಡೇಟ್ ಅಂತ ಏನು ಆಪ್ಷನ್ ಇದೆ, ಇದನ್ನು ಸಹ ಮಾಡಬೇಕು ಅಪ್ಡೇಟ್ ಆದಮೇಲೆ. ಸೊ ವ್ಯಾಲಿಡೇಟ್ ಮಾಡಿ, are you sure okay ಕೊಡಿ, ಓಕೆ ಮತ್ತು ಓಕೆ ಕೊಡಿ.
ಇಲ್ಲಿ ನಮಗೆ ಬರುತ್ತೆ U DISE plus successfully verified ಅಂತ ಬರುತ್ತೆ. ಈಗ ನೀವು ಅಲ್ಲಿ ಉಚಿತ ವಿದ್ಯುತ್ ಸೌಲಭ್ಯಕ್ಕೆ ಹೋದಾಗ O T P mobile number ಈ ತಕ್ಷಣವೇ ಅಪ್ಡೇಟ್ ಆಗುತ್ತೆ. ತುಂಬ ಟೈಮ್ ತೆಗೆದುಕೊಳಲ್ಲ. ಈಗಲೇ ನೀವು ಹೋಗಿ ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡಿ, ಒ ಟಿ ಪಿ ಖಂಡಿತ ಬರುತ್ತೆ.